ನಮಸ್ಕಾರ, ಪ್ರೈಸ್ the lord Jesus. ಎಲ್ಲ ನನ್ನ ಪ್ರೀತಿಯ ದೇವಜನರೇ, ನನ್ನ ಪ್ರೀತಿಯ ಸಹೋದರಿ ಸಹೋದರ, ಪ್ರತಿದಿನದಂತೆ ಈ ದಿನವೂ ನಿಮ್ಮೊಟ್ಟಿಗೆ ದೇವರ ವಾಕ್ಯದಿಂದ ಮಾತನಾಡುವುದು, ನಿಮ್ಮನ್ನು ಉತ್ಸಾಹಪಡಿಸಿ ಉತ್ತೇಜಿಸಿ ದೈವ ಮಾರ್ಗದಲ್ಲಿ ನೀವು ನಡೆಯುವಂತೆ ವಾಕ್ಯವನ್ನು ಬೋಧಿಸುವುದರಲ್ಲಿ ನಾನು ಸಂತೋಷಿಸುತ್ತೇನೆ. ನೀವೆಲ್ಲರೂ ಚೆನ್ನಾಗಿದ್ದೀರೆಂದು ನಾನು ನಂಬುತ್ತಾ ಇದ್ದೇನೆ. ಯಾಕೆಂದರೆ ನೀವು ನಾನು ನಂಬಿರುವ ಕರ್ತನು ತಕ್ಕ ಕಾಲದಲ್ಲಿ ನಮಗೆ ಸಹಾಯ ಮಾಡುವವರು ಆಗಿದ್ದಾನೆ. ಈ ದಿನದ ವಾಕ್ಯ ಸ್ವಲ್ಪ ನಮ್ಮೆಲ್ಲರಿಗೂ ಕಠಿಣವಾಗಿ ಇರುತ್ತದೆ. ಯಾಕೆ ಗೊತ್ತಾ? ನಾವು ನಮ್ಮ ಸ್ವಬುದ್ಧಿ ಅಂದರೆ ಸ್ವಂತ ಆಲೋಚನೆಯಲ್ಲದೆ ಪಕ್ಕದವರೇನು ಮಾಡ್ತಾ ಇದ್ದಾರೆ, ಬೇರೆಯವರು ಹೇಗೆ ಜೀವಿಸ್ತಾ ಇದ್ದಾರೆ, ಅವ್ರೇನು ಮಾಡ್ತಾ ಇದ್ದಾರೆ, ಅವರು ಯಾವುದನ್ನು ನಂಬ್ತಾ ಇದ್ದಾರೆ, ಅವರು ಸಕ್ಸಸ್ ಆಗಲಿಕ್ಕೂ ಅವರು ಚೆನ್ನಾಗಿರ್ಲಿಕ್ಕೂ ಕಾರಣ ಏನು, ನಾನು ಹಂಗೆ ಮಾಡಿದ್ರೆ ನನಗೂ ಒಳ್ಳೇದಾಗುತ್ತೇನೋ ಅಂತ ಹೇಳಿಬಿಟ್ಟು ನಾವು ಅನ್ಯರ ಬೇರೆಯವರ ಮಾರ್ಗಗಳನ್ನು ಅನುಸರಿಸಲಿಕ್ಕೆ ನೋಡುತ್ತಾ ಇರುತ್ತೇವೆ. ಆದರೆ ದೇವರು ಹೇಳುತ್ತಾನೆ, ನಾನು ನಿಮ್ಮನ್ನು ಆರಿಸಿಕೊಂಡಿರುವುದು ಒಂದು ಪ್ರತ್ಯೇಕವಾದ ಕೆಲಸಕ್ಕಾಗಿ, ನೀವು ಅನ್ಯರ ಮಾರ್ಗಗಳಲ್ಲಿ ನಡೆದು ಮುಗ್ಗರಿಸಬೇಡಿ ಎಂದು ಹೇಳುತ್ತಾ ಇದೆ. ಹೌದು ಪ್ರಿಯ ದೇವಜನವೇ, ನಮಗೆ ಇವತ್ತಿನ ಈ ಸಂದೇಶ ಎಚ್ಚರಿಕೆಯನ್ನು ಕೊಡುವಂಥದ್ದಾಗಿದೆ. ನಾವು ನಡೆಯಬಾರದು, ಮಾಡಬಾರದು, ಜೀವಿಸಬಾರದ ರೀತಿಯನ್ನು ಇವತ್ತು ತನ್ನ ವಾಕ್ಯದಿಂದ ನಮಗೆ ತಿಳಿಯಪಡಿಸುವವರಾಗಿದ್ದಾರೆ. ಹಾಗಾದರೆ ಬನ್ನಿ, ಈ ದಿನದ ಮುಖ್ಯವಾದ ದೇವರ ವಾಕ್ಯವನ್ನು ಓದಿಕೊಳ್ಳೋಣ. ಯೆರೆಮೀಯನ ಗ್ರಂಥ 18ನೇ ಅಧ್ಯಾಯ 15ನೇ ವಚನ. ನನ್ನ ಜನರು ನನ್ನನ್ನು ಮರೆತು ವ್ಯರ್ಥ ವಿಗ್ರಹಗಳಿಗೆ ಧೂಪ ಹಾಕಿದ್ದಾರಲ್ಲ, ಅವು ಪುರಾತನ ಪದ್ಧತಿಯಾದ ಅವರ ಮಾರ್ಗಗಳಲ್ಲಿ ಅವರು ಮುಗ್ಗರಿಸುವಂತೆಯೂ ಸರಿಯಿಲ್ಲದ ಸೀಳುದಾರಿಗಳಲ್ಲಿ ಅಲಿಯುವಂತೆಯೂ ಮಾಡಿವೆ ಎಂದು ಹೇಳುತ್ತಾ ಇರುತ್ತದೆ. ಪ್ರಿಯ ದೇವಜನವೇ, Bible ನ ಮಾರ್ಗ ಸತ್ಯ ಮಾರ್ಗ, ಸ್ಪಷ್ಟ ಮಾರ್ಗ, ಪರಲೋಕ ಮಾರ್ಗ, ಕ್ರಿಸ್ತ ಮಾರ್ಗ, ನಿತ್ಯ ಜೀವಕ್ಕೆ ಮಾರ್ಗ, ಅದು ನರಕದಿಂದ ನಮ್ಮನ್ನು ಬಿಡಿಸುವ ಮಾರ್ಗವಾಗಿದೆ. ಆದರೆ ಇಹಲೋಕದಲ್ಲಿ ಸೈತಾನನೇನು ಮಾಡ್ತಾನೆ ಗೊತ್ತಾ? ನಮಗೆ ಮಾಯೆಯಾದ ಮಾರ್ಗಗಳನ್ನು ತೋರಿಸುತ್ತಾನೆ, ಸುಲಭವಾದ ಮಾರ್ಗಗಳನ್ನು ತೋರಿಸುತ್ತಾನೆ. ಓ, ಈ ಮಾರ್ಗ ಮಾತ್ರ ಅಲ್ಲ, ಈಗ ಇನ್ನೊಂದು ಮಾರ್ಗ ಇದೆ, ಇನ್ನೊಂದು ಮಾರ್ಗ ಇದೆ. ಅಂದರೆ ಪ್ರತಿ ಒರಿಜಿನಲ್ಗೆ ಡೂಪ್ಲಿಕೇಟನ್ನು ಹೇಗೆ ಜನರು ಕಂಡುಹಿಡಿದು ಮನುಷ್ಯರನ್ನ ಮರಳು ಮಾಡುತ್ತಾರೋ ಹಾಗೆಯೇ ನಕಲಿ ಮಾರ್ಗ, ನಕಲಿ ಜೀವಿತ, ನಕಲಿಯಾದ ಪ್ರತಿಯೊಂದನ್ನು ಇಹಲೋಕದ ದುಷ್ಟನಾದ ಸೈತಾನನು ಉಂಟು ಮಾಡುತ್ತಾನೆ. Bible ಒಂದು ಹೇಳಿದರೆ ಅದಕ್ಕೆ ಪರ್ಯಾಯವಾಗಿ ಈಗ ಯಾಕೆ ಮಾಡಬಾರದು, ಅದು ಯಾಕೆ ನಡೆಯಬಾರದು, ಹೀಗೂ ನಡೀಬೋದಲ್ವಾ, ಅದನ್ನೂ ಮಾಡ್ಬೋದಲ್ಲ, ಇದನ್ನೂ ನಂಬೋದಲ್ವಾ ಅಂತ ಹೇಳಿಬಿಟ್ಟು ಅನೇಕ ಒರಿಜಿನಲ್ಗೆ ನಕಲಿಯನ್ನ ದುಷ್ಟನು ಲೋಕವು ಉಂಟು ಮಾಡುತ್ತಾ ಇರುತ್ತದೆ. ನೀವಾದರೂ ದೈವ ಬಿಡುಗಡೆಗಾಗಿ, ಆಶೀರ್ವಾದಕ್ಕಾಗಿ, ದೈವ ಕಾರ್ಯಕ್ಕಾಗಿ ಕಾಯುತ್ತಾ ಕುಳಿತಿರುತ್ತೀರಿ. ಯಾರೋ ಬಂದು ಹೇಳುತ್ತಾರೆ, ಇಷ್ಟು ಕಾಯಬೇಕಾಗಿಲ್ಲ, ನೋಡಿ ಇಲ್ಲಿ ಸುಲಭವಾದ ಮಾರ್ಗ ಇದೆ, ಇಷ್ಟು ನೀನು ನಂಬಬೇಕಾಗಿಲ್ಲ, ಇಷ್ಟು ಮಾಡಿದ್ರೆ ಸಾಕು ಅಂತ ಹೇಳುತ್ತಾರೆ. ನೀವಾದರೂ ತಿಂಗಳುಗಳು ವರ್ಷಗಳು ಕಾದು ಸತ್ಯ ದೇವರು ನಮಗೆ ಸಹಾಯ ಮಾಡುತ್ತಾರೆಂದು ನೀವು ಕಾದಿರುತ್ತೀರಿ. ಆದರೆ ದುಷ್ಟನಾದ ಜನರು ಏನು ಮಾಡ್ತಾರಂದ್ರೆ ಒಂದು ಕೆಟ್ಟದಾದ ಆಲೋಚನೆಗಳನ್ನು ಅವರು ಹೇಳಿಕೊಡುತ್ತಾರೆ. ಅದೇನೆಂದರೆ ಬೇಗನೆ ನಮಗೆ ಕಾರ್ಯಗಳು ನಡೆದು ಬಿಡಬೇಕು, ಬೇಗನೆ ಅದ್ಭುತಗಳು ನಡೆದು ಬಿಡಬೇಕು, ಬೇಗನೆ ನಮ್ಮ ಜೀವಿತ ಬದಲಾಗ್ಬಿಡಬೇಕು ಅನ್ನುವಂಥ ಒಂದು ಉದ್ದೇಶವನ್ನು ಇಟ್ಟುಕೊಂಡು ಅವರು ನಮ್ಮನ್ನು ದಾರಿ ತಪ್ಪಿಸ್ತಾ ಇರ್ತಾರೆ. ಇಷ್ಟು ವಾರ ನೀನು ಚರ್ಚ್ಗೆ ಹೋಗ್ತೀಯಾ, ಇಷ್ಟು ದಿನಗಳಿಂದ ಯೇಸುವನ್ನು ನಂಬಿದೀಯಾ, ನೋಡು ನಾನಲ್ಲಿ ಒಂದು ಸಾರಿ ಹೋಗಿ ಬಂದೆ, ಅವರಿಗಿಷ್ಟು ಕೊಟ್ಟೆ, ಅವರು ಏನೋ ಒಂದು ಮಾಡಿಕೊಟ್ರು, ಅದನ್ನು ತಂದು ನನ್ನ ಮನೆಯಲ್ಲಿಟ್ಟೆ, ಆ ಬಾಗಿಲ ಹತ್ರ ಕಟ್ಟಿದೆ, ಮಗುವಿಗೆ ಕಟ್ಟಿದೆ, ಓ ನೋಡು ಹೆಂಗಾಗೋಯ್ತು. ಆಗ ನಮ್ಮವರು ಅಂದುಕೊಳ್ಳುತ್ತಾರೆ, ಓ ನಿಜವೇನೋ, ನಾನು ಕಾಯ್ತಾ ಇದ್ದೀನಿ, ಯಾಕೆ ಅವರೇ ಸ್ಪೀಡಾಗಿ ಹೋಗ್ಬಿಡ್ತಾ ಇದ್ದಾರೆ, ಅವರೇ ಬೇಗ ಹೊಂದಿಕೊಂಡು ಬಿಡ್ತಾ ಇದ್ದಾರೆ, ಅವರಿಗೆ ಬೇಕಾದ್ದೆಲ್ಲ ಸಿಗ್ತಾ ಇದೆ, ನಾನು ಮಾತ್ರ ಇಲ್ಲೇ ಇದ್ದೀನಿ ಅಂತ. ಪ್ರಿಯ ದೇವಜನ, ಈ ರೀತಿಯಾದಂಥ ಅನೇಕ ದಾರಿ ತಪ್ಪಿಸುವ ಮಾಯೆಯಾದ ಮಾರ್ಗಗಳು ಈ ಲೋಕದಲ್ಲಿ ಇದ್ದಾವೆ. ನಾವು ಸರಿಯಾದ ಮಾರ್ಗದಲ್ಲಿ ನಡೆಯುತ್ತಿದ್ದೀವಾ ಇಲ್ಲವಾ ಎಂಬುದನ್ನು ವಾಕ್ಯಾನುಸಾರವಾಗಿ ನೋಡಿಕೊಳ್ಳಬೇಕು. ದೇವರ ವಾಕ್ಯವು ಇಲ್ಲಿ ಹೇಳುತ್ತಾ ಇದೆ, ನನ್ನ ಜನರು ನನ್ನನ್ನು ಮರೆತು ವ್ಯರ್ಥ ವಿಗ್ರಹಗಳಿಗೆ ಧೂಪ ಹಾಕಿದ್ದಾರಲ್ಲ, ನನ್ನನ್ನು ಬಿಟ್ಟು ನಾವು ಪುರಾತನ ಪದ್ಧತಿಯಾದ ಅವರ ಮಾರ್ಗಗಳಲ್ಲಿ ಅವರು ಮುಗ್ಗರಿಸುವಂತೆಯೂ ಸರಿಯಿಲ್ಲದ ಸೀಳುದಾರಿಯಲ್ಲಿ ಅಲಿಯುವಂತೆಯೂ ಮಾಡಿದೆ. ಕೊನೆಗೆ ನಾನು ಹೋಗ್ತಾ ಇರೋದು ಸರಿ ಇದೆಯಾ ಅನ್ನುವಂಥ ಸಂಶಯ ಬಂದುಬಿಡುತ್ತದೆ. ಯಾವಾಗ ಯೇಸುವಿನ ಮಾರ್ಗದಲ್ಲಿ ನೀವು ನಡೀತಾ ಇರ್ತೀರೋ ಒಂದು ಸ್ಪಷ್ಟತೆ ಇರುತ್ತದೆ. ಆದರೆ ಯಾರೋ ಒಬ್ಬ ವ್ಯಕ್ತಿ ಹೇಳಿದ ಮಾತುಗಳನ್ನು, ಬೋಧನೆಗಳನ್ನು, ಸಂಸ್ಕೃತಿ ಪದ್ಧತಿಗಳನ್ನು ನೀವು ಕೇಳಿಸಿಕೊಂಡಾಗ ಸ್ವಲ್ಪ ದೂರ ಹೋಗ್ಬಿಡ್ತೀರಾ. ಆದರೆ ಕಳವಳ, ಅಯ್ಯೋ ಸರಿ ಇದೆಯೋ ಇಲ್ವೋ, ಇದು ಸೀಳುದಾರಿ, ಕವಲುದಾರಿ, ಮುಗ್ಗರಿಸುವಂಥ ಮಾರ್ಗ, ಏನು ಮಾಡಬೇಕೋ ಗೊತ್ತಿಲ್ಲ ಅಂತ ಕೆಲವರು ನನ್ನನ್ನು ಕೇಳ್ತಾ ಇರ್ತಾರೆ. Bible ಗೆ ಪೂಜಿಸುವುದು, ಯೇಸುವಿನ ಫೋಟೋ ಇಟ್ಕೊಳ್ಳೋದು, ಯೇಸುವಿನ ವಿಗ್ರಹವನ್ನು ಆರಾಧಿಸುವುದು, ನಾನು ಹೇಳುತ್ತೇನೆ, ಯಾವುದೇ ಆದರೂ Bible ಗೆ ಪರ್ಯಾಯವಾದ ಮಾರ್ಗ ತಪ್ಪಾದದ್ದು, ಅದು ನಾವು ಮಾಡಬಾರದು ಅಷ್ಟೇ. ಸಿಂಪಲ್ ಆಗಿ ನಾನು ಹೇಳ್ತಾ ಇರ್ತೇನೆ. ಯಾಕೆಂದರೆ ದೇವರ ವಾಕ್ಯ ಅದು ಹೇಳ್ತಾ ಇದೆ ಸ್ಪಷ್ಟವಾಗಿರುವಂಥದ್ದು. ನಾವು ಜೀವ ಸ್ವರೂಪನಾದ ದೇವರಿಗೆ ಕೊಡಬೇಕಾದ ಮರ್ಯಾದೆಯನ್ನು ನಾವು ಕೊಡದೆ ಬೇರೊಂದು ಕಾರ್ಯಗಳನ್ನು ಮಾಡುತ್ತಾ ಇರುತ್ತೇವೆ. ಧೂಪ ಹಾಕೋದು, ಬೆಲ್ಲ ಹಾಕೋದು, ಉಪ್ಪು ಹಾಕೋದು, ಸಕ್ಕರೆ ಹಾಕೋದು, ಊದು ಕಡ್ಡಿ ಇಕ್ಕೋದು, ಹೂವು ಹಾಕೋದು, ಕಾಯಿ ಕಡ್ಡಿ ಮಾಡೋದು, ಕಾಯಿ ಒಡೆಯೋದು, ಯಾವುದು ಕೂಡ Bible ಲ್ಲಿ ನಮಗೆ ಇಲ್ಲ. ಏನಂತೀರ ನೀವು? ಇಲ್ಲ ಪಾಸ್ಟರ್, ನೀವು ಸುಳ್ಳು ಹೇಳ್ತಾ ಇದ್ದೀರಾ, Bible ಲ್ಲಿ ಇದೆ ಅಂದರೆ ಎಲ್ಲಿದೆ? ಆ ರೀತಿಯಾಗಿ ನಾವು ಮಾಡಬಾರ್ದಲ್ವಾ? ಮಾಡುತ್ತಿದ್ದರೆ ಇವತ್ತು ಮಾಡುವುದು, ಮುಂದುವರಿಸುವುದು, ಬಿಡುವುದು ಅದು ನಿಮಗೆ ಸಂಬಂಧಪಟ್ಟದ್ದು. ಆದರೆ ಇದು ಸತ್ಯವಾದ ಮಾತು. ಪ್ರಿಯ ದೇವಜನವೇ, ವಿಮೋಚನ ಕಾಂಡ ಗ್ರಂಥದಲ್ಲಿ 20ನೇ ಅಧ್ಯಾಯ 3-5 ವಚನಗಳು, ನಾನಲ್ಲದೆ ನಿನಗೆ ಬೇರೆ ದೇವರುಗಳು ಇರಬಾರದು, ಯಾವ ಮೂರ್ತಿಯನ್ನೂ ಮಾಡಿಕೊಳ್ಳಬಾರದು, ಆಕಾಶದಲ್ಲಾಗಲಿ ಭೂಮಿಯ ಮೇಲಾಗಲಿ ಭೂಮಿಯ ಕೆಳಗಣ ನೀರಾಗನ್ನಾಗಲಿ ಇರುವ ಯಾವುದಾದರೂ ರೂಪವನ್ನು ಮಾಡಿಕೊಳ್ಳಬಾರದು, ಅವುಗಳಿಗೆ ಅಡ್ಡ ಬೀಳಲೂಬಾರದು, ಪೂಜೆ ಮಾಡಲೂಬಾರದು. ದೇವರ ವಾಕ್ಯ ಸ್ಪಷ್ಟವಾಗಿ ಹೇಳುತ್ತಾ ಇದೆ, ಯಾವುದನ್ನು ಮಾಡಬಾರದು. ಅಲ್ಲಿ ಮುಂದೆ ಹೇಳುತ್ತದೆ, ನಿನ್ನ ದೇವರಾದ ಕರ್ತನೆಂಬ ನಾನು ನನಗೆ ಸಲ್ಲತಕ್ಕ ಗೌರವವನ್ನು ಮತ್ತೊಬ್ಬನಿಗೆ ಸಲ್ಲಗೊಡಿಸುವುದಿಲ್ಲನಾದದರಿಂದ ನನ್ನನ್ನು ದ್ವೇಷಿಸುವವರ ವಿಷಯದಲ್ಲಿ ತಂದೆಗಳ ದೋಷ ಫಲವು ಮಕ್ಕಳ ಮೇಲೆ 3-4 ತಲೆಗಳವರೆಗೆ ಬರಮಾಡುವವನಾಗಿಯೂ ಎಂದು ಹೇಳುತ್ತಾ ಇದೆ. ಈಗ ಉದಾಹರಣೆಯನ್ನು ಒಂದು ಹೇಳುತ್ತೇನೆ. ಮೋಶೆ ಸೀನಾಯಿ ಬೆಟ್ಟಕ್ಕೆ ಸತ್ಯದೇವರು ಜೀವಸ್ವರೂಪನಾದ ದೇವರ ಬಳಿಯಲ್ಲಿ ಮಾತನಾಡಿ ಇವರಿಗೆ ಬೇಕಾದ ನಿಯಮಗಳನ್ನು ಆಜ್ಞೆಗಳನ್ನು ತೆಗೆದುಕೊಂಡು ಬರಲಿಕ್ಕಾಗಿ ಆತನು ಏರಿ ಹೋಗುತ್ತಾನೆ. ಆತನು ಬರುವುದು ಸ್ವಲ್ಪ ತಡವಾಗ್ತದೆ. ತಡವಾಗಿದ ತಕ್ಷಣ ಇವರು ಏನು ಮಾಡಿಬಿಡ್ತಾ ಇದ್ದಾರೆ, ಈ ಜನರು ಏನು ಮಾಡ್ತಾ ಇದ್ದಾರೆ, ಸತ್ಯದೇವರಿಗೆ ಕಾಯಬೇಕಾಗಿತ್ತು. ದೇವರು ಬಿಡುಗಡೆ ಕೊಡುವ ತನಕ ಕಾಯಬೇಕು, ದೇವರು ಕೊಡುವ ತನಕ ಕಾಯಬೇಕು, ದೇವರು ಸಹಾಯ ಮಾಡುವ ತನಕ ಕಾಯಬೇಕು, ದೇವರು ಆಶೀರ್ವದಿಸುವ ತನಕ ಕಾಯಬೇಕು. ಆದರೆ ಬೇಗನೆ ಅವರ ದೃಷ್ಟಿ ಏನಾಗೋಯಿತು, ಅಕ್ಕಪಕ್ಕದಲ್ಲಿರುವಂಥವರ ಕಡೆಗೆ ಹೊರಳಿತು. ಓ, ಅವರು ಹಾಗೆ ಮಾಡ್ತಾ ಇದ್ದಾರೆ, ಓ ಇವರು ಹೀಗೆ ಮಾಡ್ತಾ ಇದ್ದಾರೆ, ನಾವು ಮಾತ್ರ ದೇವರಿಗೆ ಕಾಯ್ತಾ ಇದ್ದೀವಿ, ಇದೇನಿದು, ನಮಗೆ ಅಷ್ಟು ಕಾಯುವಂಥ ಪುರುಸೊತ್ತಿಲ್ಲ, ನಮಗೂ ಕೂಡ ಒಂದು ಆ ರೀತಿಯಾದಂಥ ಕಾರ್ಯವನ್ನು ಮಾಡಿಕೊಡ್ರಿ ಎಂದು ಪುರಾತನ ಕಾರ್ಯಗಳಿಗೆ, ಅನ್ಯ ಮಾರ್ಗಗಳಿಗೆ ಹೋಗಿಬಿಡುವುದನ್ನು, ಸೀಳುದಾರಿಯಲ್ಲಿ ಹೋಗಿದೆ ಅಲಿಯುವಂಥದ್ದನ್ನು ನಾವು ನೋಡುತ್ತಾ ಇದ್ದೇವೆ.
ಇವತ್ತು ದೇವಜನವೇ, ನಮ್ಮಲ್ಲಿ ಅನೇಕರು ಇದೇ ರೀತಿಯಾಗಿ ಎರಡು ದಾರಿಯಲ್ಲಿರುತ್ತಾರೆ. ಸಭೆಯಲ್ಲಿಯೂ ಹೊರಗಡೆನೂ ಇರ್ತಾರೆ. ಅದು ಮಾಡೋಣ, ಇದು ಮಾಡೋಣ. ಆದರೆ ಪ್ರಿಯ ದೇವಜನವೇ, ತತ್ಕಾಲಕ್ಕೆ ನಿಮಗೆ ಒಳ್ಳೆಯದನಿಸಬಹುದದು, ಇಲ್ಲ ಅಂತಲ್ಲ. ಯಾಕೆಂದರೆ ದುಷ್ಟನಾದ ಸೈತಾನನು ಹಾಗೇನೆ. ಆದರೆ ತಾತ್ಕಾಲಿಕವಾದಂಥ ಆಶೀರ್ವಾದವನ್ನು ತೋರಿಸಿ ನಿತ್ಯವಾದ ಆಶೀರ್ವಾದವನ್ನು ಕಸಿದುಕೊಳ್ತಾನಲ್ವಾ? ಸ್ವಲ್ಪದನ್ನು ಅದೇನು 10 ರೂಪಾಯಿ ಹಾಕಿ 1000 ರೂಪಾಯಿ ಲಕ್ಷ ರೂಪಾಯಿ ಹೊಡ್ಕೊಂಡಂಗೆ ಆಯ್ತಲ್ವಾ? ನಿತ್ಯವಾದ ಬೆಲೆ ಕಟ್ಟಲಾರದ ನಿತ್ಯ ಜೀವವನ್ನು, ರಕ್ಷಣೆಯನ್ನು ನೀವು ನಾನು ಕಳ್ಕೊಳ್ಳುವುದಕ್ಕೆ ಅಲ್ಪವಾದ ಆಸೆಗಳನ್ನು, ಅಲ್ಪವಾದ ಕಾರ್ಯಗಳನ್ನು ನೋಡುವುದು ಒಳ್ಳೆಯದಾ? ಮೋಶೆ ದೇವರ ಹತ್ರ ಮಾತಾಡಿಕೊಂಡು ಬರುವಷ್ಟರಲ್ಲಿ ಒಂದು ಬಸವನ ವಿಗ್ರಹವನ್ನು ಮಾಡಿಕೊಂಡು ಅನ್ಯರಂತೆ ಇವರು ಕೂಡ ನಡೆಯುತ್ತಾ ಇದ್ದಾರೆ. ಇವತ್ತು ಸುತ್ತಲಿನ ಜನ ಅಂಗಿ ಮಾಡ್ತಾ ಇದ್ದಾರೆ, ಕುಣಿದಾಡ್ತಾ ಇದ್ದಾರೆ, ಡ್ಯಾನ್ಸ್ ಮಾಡ್ತಾ ಇದ್ದಾರೆ, ಸಂತೋಷ ಪಡ್ತಾ ಇದ್ದಾರೆ. ನಾನು ಯೇಸುವನ್ನು ನಂಬಿದಾಗರಿಂದ ನನಗೆ ಡ್ಯಾನ್ಸ್ ಇಲ್ಲ, ನನಗೆ ಕುಣಿದಾಟ ಇಲ್ಲ, ತಿನ್ನೋದಿಲ್ಲ, ನನಗೆ ಎಂಜಾಯ್ ಮಾಡೋದಿಲ್ಲ, ಎಲ್ಲ ಕಟ್ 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 ಆಗೋಗ್ಬಿಟ್ಟಿದೆಯೇ, ಏನಪ್ಪಾ ಇದು ಜೀವನ ಅಂತ ದುಃಖ ಪಡ್ತಾ ಇದ್ದೀರಾ? ಭವಿಷ್ಯದಲ್ಲಿ ನಿಮಗೆ ಬರಬೇಕಾದ ಸಂತೋಷವನ್ನು ಹೊಂದಿಕೊಳ್ಳಬೇಕಾದರೆ ಈಗ ನೀವು ಈ ದುಃಖವನ್ನು ಸಹಿಸಿಕೊಳ್ಳಬೇಕಾಗ್ತದೆ. ಇಲ್ಲಿ ತಾತ್ಕಾಲಿಕ ಸಂತೋಷ ಬೇಕಾ, ನಿತ್ಯವಾದ ಸಂತೋಷ ಬೇಕಾ? ಅಯ್ಯೋ, ನಿತ್ಯವಾದದ್ದು ಯಾರು ನೋಡಿದ್ದಾರೆ? ಯುಗ ಯುಗಾಂತರಗಳಿಗೂ ದೇವಜನವೇ, ಇಲ್ಲಿ 20, 70, 100, ಆದರೆ ಅಲ್ಲಿ ಲೆಕ್ಕವಿಲ್ಲದ ವರ್ಷಗಳು ನಾವು ಜೀವಿಸಬೇಕಾಗುತ್ತದೆ. ಹಾಗಾದರೆ ಅಲ್ಪವಾದ ಜೀವಿತಕ್ಕಾಗಿ ನಿತ್ಯವಾದದ್ದನ್ನು ಕಳ್ಕೊಳ್ತೀವಾ? ಕಳ್ಕೊಳ್ಳಬಾರದು. ದೇವರು ಹೇಳ್ತಾ ಇದ್ದಾನೆ, ನೀವು ಕಳ್ಕೊಳ್ತೀರಾ? ಯಾಕೆಂದರೆ ನಿಮ್ಮ ದೃಷ್ಟಿ ಏನಾಗಿದೆ? ವ್ಯರ್ಥ ವಿಗ್ರಹಗಳಿಗೆ ಧೂಪ ಹಾಕುವುದು, ಅವರ ಪದ್ಧತಿಗಳನ್ನು ಪಾಲಿಸುವುದು, ಅವರ ಮಾರ್ಗಗಳನ್ನು ಅನುಸರಿಸುವುದು, ಸೀಳು ದಾರಿಗಳಲ್ಲಿ ನಡೆದು ಅಲಿದಾಡುವುದು. ಇಲ್ಲಿ ಹೋಗ್ತಾರೆ, ಆಮೇಲೆ ಇದು ಅಂತಾರೆ, ಇದು ಅಂತಾರೆ, ಅದು ಅಂತಾರೆ. ಒಬ್ಬೊಬ್ಬರನ್ನು ಅವರು ಬದಲಾಯಿಸುತ್ತಾ ಇರುತ್ತಾರೆ. ಅವರಿಗೆ ಒಂದು ಸ್ಪಷ್ಟತೆ ಇಲ್ಲ, ಒಬ್ಬರು ಅನ್ನೋದಿಲ್ಲ. ಆದರೆ ಈ Bible ಮಾರ್ಗ ಆ ರೀತಿಯಾದಂಥ ಕವಲುದಾರಿಗಳು, ಸೀಳುದಾರಿಗಳು, ಅಪನಂಬಿಕೆ ಹುಟ್ಟಿಸುವಗಳು ಅಲ್ಲ. ಒಂದೇ ಮಾರ್ಗ, ನಾನೇ ಮಾರ್ಗವು ಎಂದು ಹೇಳಿದ ಯೇಸು ಕ್ರಿಸ್ತನು. ಅದಕ್ಕೆ ಕ್ಲ್ಯಾಶ್ ಮಾಡೋದಿಲ್ಲ. ತಂದೆ ದೇವರು ಇಲ್ಲವೇ ಪವಿತ್ರಾತ್ಮನು ಇಲ್ಲ ಇಲ್ಲ, ಯೇಸುವಿನ ಮೂಲಕ ರಕ್ಷಣೆ ಇಲ್ಲ ಅಂತ ಎಲ್ಲಿ Bible ಹೇಳೋದಿಲ್ಲ. ಪ್ರವಾದಿಗಳು ನುಡಿದಂತೆ ಯೇಸು ಕ್ರಿಸ್ತನಲ್ಲಿ ನೆರವೇರಿದೆ. ಯೇಸು ಕ್ರಿಸ್ತನು ಮಾರ್ಗವಾಗಿದ್ದಾನೆ, ಆತನ ಮೂಲಕವಾಗಿ ನಮಗೆ ಪರಲೋಕ ಉಂಟು. ಹಾಗೆಯೇ ದೇವರ ಮೂಲಕವಾಗಿ ಬಿಡುಗಡೆಯು ನಮಗೆ ಉಂಟು. ಪ್ರಿಯ ದೇವಜನವೇ, ದೇವರ ವಾಕ್ಯದಲ್ಲಿ ನಾವು ನೋಡುವಾಗ ಆ ರೀತಿಯಾಗಿ ಇರಬಾರದು. ಇವತ್ತು ಯಾರಾದರೂ ನೀವು ನಾನು ಏನಾದರೂ ಕೆಲವು ಸಾರಿ ಅನ್ಯರ ಮಾರ್ಗಗಳಲ್ಲಿ ಸ್ವಲ್ಪ ದಾರ ಕಟ್ಟೋದು, ಮಂತ್ರ ಹಾಕೋದು, ತಂತ್ರ ಮಾಡೋದು, ಕೆಲವು ದರ್ಶನ ಮಾಡೋದು, ಕೆಲವು ಕಡೆ ಹೋಗಿ ಬರುವುದು, ಕೆಲವುಗಳನ್ನು ಮಾಡಿಟ್ಟುಕೊಳ್ಳುವುದು. ಅವರಿಗೆಲ್ಲ ಒಂದು ಫೋಟೋ ಇದೆ, ನಾನೊಂದು ಫೋಟೋ ಇಟ್ಕೊಳ್ತೀನಿ, ಅವ್ರಿಗೆ ವಿಗ್ರಹ ಇದೆ, ನಾನೊಂದು ವಿಗ್ರಹ ಇಟ್ಕೊಳ್ತೀನಿ, ಅವರು ಅವ್ರ ಗ್ರಂಥನ ಪೂಜಿಸ್ತಾರೆ, ನಾನು ಪೂಜಿಸ್ತೀನಿ. ಈ ರೀತಿಯಾದಂಥ ಅವರನ್ನು ಹಿಂಬಾಲಿಸುವುದಲ್ಲ ಪ್ರಿಯ ದೇವಜನವೇ. ಇದು ಹೊಸ ಮಾರ್ಗ.
ಪುರಾತನ ನಮಗೆ ಹೊಸ ಮಾರ್ಗ, ನೂತನ ಮಾರ್ಗ, ಕ್ರಿಸ್ತನಲ್ಲಿರುವಂಥ ನಮಗೆ ಒಂದು ಹೊಸ ಮಾರ್ಗವನ್ನು ದೇವರು ಏರ್ಪಡಿಸಿದ್ದಾನೆ. ದೇವರಿಂದ ಕಳೆದು ಹೋದ ಸಂಬಂಧವನ್ನು ಮತ್ತೆ ಯೇಸು ಕ್ರಿಸ್ತನ ಮೂಲಕವಾಗಿ ನಮಗಿಟ್ಟಿದ್ದಾರೆ. ಕೆಲವರು ಇನ್ನೂ, ದೇವಜನವೇ ದಯಮಾಡಿ ಅರ್ಥ ಮಾಡಿಕೊಳ್ಳ್ರಿ, ನಾನು ಯಾರನ್ನು ದೂಷಿಸ್ತಾ ಇಲ್ಲ ಇಲ್ಲಿ, ಆದರೆ Bible ಹೇಳುತ್ತಾ ಇರುವಂಥದ್ದು ನಾವು ನೋಡುತ್ತಾ ಇದ್ದೇವೆ. ಮೊದಲ ಕೊರಿಂಥದವರಿಗೆ ಬರೆದ ಪತ್ರಿಕೆಯಲ್ಲಿ ಅದರ 10ನೇ ಅಧ್ಯಾಯ 14ನೇ ವಚನ, ಆದದರಿಂದ ಪ್ರಿಯ ಸಹೋದರರೇ, ವಿಗ್ರಹಾರಾಧನೆಯ ಗೊಡವೆಯನ್ನ ಸಂಪೂರ್ಣವಾಗಿ ತೊರೆದು ಬಿಡಿರಿ. ನಾನು ಹೇಳ್ತಾ ಇಲ್ಲ ಸಹೋದರಿ, ಸಹೋದರ, ನಾನು ಹೇಳ್ತಾ ಇಲ್ಲ. ಇನ್ನು ಕೆಲವರು ಹೇಳ್ಬೋದು, ನಾವು ಅದರ ಗೊಡವೆಗೆ ಹೋಗಲ್ಲ ಪಾಸ್ಟ್ರೇ. ಆದರೆ ನೀವು ಶಿಲೆಯನ್ನು ವಿಗ್ರಹವನ್ನು ಇಟ್ಟುಕೊಂಡಿರದೇ ಇರಬಹುದು. ದೇವರಿಗೆ ಕೊಡಬೇಕಾದ ಪ್ರಾಮುಖ್ಯತೆ ಹಣಕ್ಕೂ, ವ್ಯಕ್ತಿಗೂ, ಕೆಲಸಕ್ಕೂ, ಭವಿಷ್ಯಕ್ಕೂ, ಸಂಬಂಧಗಳಿಗೂ ನೀವು ಕೊಡ್ತಾ ಇದ್ದರೆ ಅದರ ಅರ್ಥ ದೇವರಲ್ಲ ನಿಮ್ಮ ಜೀವಿತದಲ್ಲಿ ಬೇರೊಬ್ಬರು ನಿಮಗೆ ವಿಗ್ರಹವಾಗಿಬಿಟ್ಟಿದ್ದಾರೆ. ಗೌರವ ಕೊಡ್ತಾ ಇದ್ದೀರಿ, ಪ್ರೀತಿ ಮಾಡ್ತಾ ಇದ್ದೀರಿ, ಆರಾಧಿಸ್ತಾ ಇದ್ದೀರಿ, ಅದನ್ನು ಬಿಟ್ಟು ಬಿಡಬೇಕು. ದೇವರು ಮಗಳೇ ರೆಡಿನಾ ಅಂದರೆ yes Lord, I am ready ಅನ್ಬೇಕು. ವೆಯ್ಟ್ ಲಾರ್ಡ್ ಅಂತೇಳಿ ಲೋಟನ ಹೆಂಡತಿಯ ರೀತಿಯಲ್ಲಿ, ಅಯ್ಯೋ ಎಂಥ ಮನೆ ಚೆನ್ನಾಗಿ ಇಟ್ಕೊಂಡಿದ್ದೆ, ಎಷ್ಟು ಸೀರೆಗಳಿದ್ವು, ಅಯ್ಯೋ ಎಷ್ಟು ನನ್ನ ಆಸ್ತಿ ಪತ್ರಗಳಿದ್ವು, ಎಷ್ಟು ಬಂಗಾರ ಇತ್ತು, ಏನಾದರೂ ಆಕೆ ಯೋಚನೆ ಮಾಡಿರಬಹುದು. ಆ ರೀತಿಯಾಗಿ ಏನಾದರೂ ನೀವು ನಾನು ಅಯ್ಯೋ ಎಂದು ಹಿಂತಿರುಗಿ ನೋಡುವುದಾದರೆ ದಯಮಾಡಿ ಗಮನಿಸಿರಿ, ನಾವು ಕೂಡ ಲೋಟನ ಹೆಂಡತಿಯಂತೆ ಶಿಲೆಯಾಗಿ, ವ್ಯರ್ಥವಾಗಿ, ಉಪ್ಪಾಗಿ ಏನಂದರೆ ನಾವು ದೈವ ಕೋಪಕ್ಕೆ ಗುರಿಯಾಗ್ಬಿಡುತ್ತೇವೆ. ಇವತ್ತು ಗಮನಿಸಿರಿ, ಅದು ಒಂದು ನಾವು ಶಿಲೆಯ ರೂಪದಲ್ಲಿ ಆಗ್ಬಿಡ್ತೇವೆ. ಇವತ್ತು ಇಸ್ರಾಯೇಲರು ಅನ್ಯರ ಮಾರ್ಗಗಳನ್ನು ಅನುಸರಿಸಿದರು. ನಮಗೆ ದೇವರ ವಾಕ್ಯ ಹೇಳುತ್ತದೆ, ವಿಗ್ರಹಾರಾಧನೆಯ ಗೊಡವೆಗೆ ಹೋಗಬೇಡಿರಿ, ಸಂಪೂರ್ಣವಾಗಿ ತೊರೆದು ಬಿಡ್ರಿ. ಇನ್ನೂ ಸ್ವಲ್ಪ ನಮ್ಮ ಪೂರ್ವಿಕರು ಯಾರೋ ಹಿರಿಯರು ಹೇಳ್ಕೊಟ್ರು, ನಾನು ಹೇಳುತ್ತೇನೆ, ನಿಮ್ಮ ಸಭೆಯವರು ಹೇಳ್ಕೊಟ್ಟಿದ್ರು ಕೂಡ ವಾಕ್ಯದಲ್ಲಿ ಇಲ್ಲ ಅಂದರೆ ಅದನ್ನು ಮಾಡಬಾರ್ದು. ನಾವೇನಾದರೂ ವಾಕ್ಯದಲ್ಲಿ ಇಲ್ಲದೇ ಇರುವುದು ನಿಮಗೆ ಹೇಳ್ಕೊಟ್ರೆ ನೀವು ಮಾಡಬಾರ್ದು. ದೇವರು ವಾಕ್ಯ ಹೇಳುತ್ತಾ ಇದೆ. ಸುಲಭ ಅಲ್ಲ. ಕುಟುಂಬಸ್ಥರು, ಹಿನ್ನೆಲೆ ಎಲ್ಲರೂ ಹೇಳ್ತಾರೆ, ನಮ್ಮ ಸಂಪ್ರದಾಯ, ನಮ್ಮ ಸಭೆಯ ಸಂಪ್ರದಾಯ, ನಮ್ಮ ಕುಲದ ಸಂಪ್ರದಾಯ, ನಮ್ಮ ಊರಿನ ಸಂಪ್ರದಾಯ, ಇದನ್ನು ಮಾಡಬೇಕು, ಏನು ಪರವಾಗಿಲ್ಲ, ಯಾರು ನೋಡಲ್ಲ, ಹೇಗೆ ಪರವಾಗಿಲ್ಲ ಎಂದು ನಿಮ್ಮನ್ನು ನನ್ನನ್ನು ಕವಲುದಾರಿಯಲ್ಲಿ ಅವರು ಬಿಡಬಹುದು. ಆದರೆ ದೇವರ ವಾಕ್ಯ ಆ ರೀತಿಯಾಗಿ ಹೇಳುವುದಿಲ್ಲ. ಯೋಹಾನನು ಮೊದಲ ಯೋಹಾನನ ಪತ್ರಿಕೆ 5ನೇ ಅಧ್ಯಾಯ 21ನೇ ವಾಕ್ಯದಲ್ಲಿ, ಪ್ರಿಯರಾದ ಮಕ್ಕಳೇ, ವಿಗ್ರಹಗಳಿಗೆ ದೂರವಾಗಿರುವಂತೆ ನಿಮ್ಮನ್ನ ಕಾಪಾಡಿಕೊಳ್ಳಿರಿ, ನಿಮ್ಮನ್ನು ಕಾಪಾಡಿಕೊಳ್ಳಿರಿ. ಈ ಕಾಲಗಳಲ್ಲಿ ನಾವು ನೋಡಿದೆವು, ಎಲ್ಲ ಕಡೆಗಳಲ್ಲಿ ತುಂಬ ಡ್ಯಾನ್ಸು, ಖುಷಿ, ಎಂಜಾಯ್ಮೆಂಟು ಎಲ್ಲ ಮಾಡ್ತಾ ಇದ್ರು. ಕ್ರೈಸ್ತರಿಗೆ ಮಾತ್ರ ಅದಿಲ್ಲ.
ನಾನು ಅಂತ ಹೇಳ್ದೆ, ಮನೆಯಲ್ಲಿ ಹೇಳ್ತಾ ಇದ್ದೆ ನಾನು, ಅವರಿಗೆಲ್ಲ ಎಂಜಾಯ್ ಮಾಡಲಿಕ್ಕೆ ಒಂದು ಅವಕಾಶ ಅನ್ನೋದಿದೆ, ಒಂದು ಹಬ್ಬ ಅನ್ನೋದಿದೆ. ಕ್ರೈಸ್ತರಿಗೆ ಎಂಜಾಯ್ ಮಾಡೋಕ್ಕೆ ಏನೂ ಇಲ್ವಲ್ಲ. ಇಲ್ಲಿ ನಾವು ನಮ್ಮನ್ನು ನಿಗ್ರಹಿಸಿಕೊಳ್ಳುತ್ತಿದ್ದೇವೆ. ಶರೀರ ಕೋರ್ಕೊಳ್ಳೋದು, ನಾಲಿಗೆ ಕೋರ್ಕೊಳ್ಳೋದು, ಕಣ್ಣನ್ನು ಕೋರ್ಕೊಳ್ಳೋದು, ಮನಸ್ಸು ಕೋರ್ಕೊಳ್ಳೋದು, ಇನ್ನೆಲ್ಲ ಕಂಟ್ರೋಲ್ ಮಾಡ್ತಾ ಇದ್ದೀವಿ. ಕಾರಣ, ನಮ್ಮ ಆತ್ಮ ರಕ್ಷಿಸಲ್ಪಡಬೇಕು. ಎಲ್ಲವನ್ನ ನಮ್ಮ ಇಷ್ಟಾನುಸಾರ ನಾವು ಬಿಟ್ಟು ಬಿಟ್ಟು ನಾನು ರಕ್ಷಣೆ ಹೊಂದಬೇಕು ಅಂತ ಹೇಳಿದರೆ ಸಾಧ್ಯ ಆಗೋದಿಲ್ವಲ್ಲ. ದಯಮಾಡಿ ನೀವು ಮಾಡ್ತಾ ಇರುವ ತ್ಯಾಗಕ್ಕೆ ಪ್ರತಿಫಲ ಉಂಟು. ದೇವರ ವಾಕ್ಯ ಹೇಳ್ತದಕ್ಕೆ ದೇವರು ಖಂಡಿತವಾಗಿಯೂ ನಿಮಗೆ ಸಹಾಯ ಮಾಡುತ್ತಾರೆ. ಈಗ ನೀವು ಕೇಳಬಹುದು, ನಾನು ವಿಗ್ರಹಾರಾಧನೆ ಮಾಡ್ತಾ ಇದ್ದೀನಿ ಅಂತ ಹೇಗೆ ತಿಳ್ಕೊಳ್ಳೋದು, ಯಾವುದು ನಿಜವಾದ ವಿಗ್ರಹ ಅನ್ನೋವಂಥ ಡೌಟ್ ನಿಮ್ಮಲ್ಲಿರಬಹುದು. ಹಳೆ ಒಡಂಬಡಿಕೆಯಲ್ಲಿ ಯಾಜಕ ಕಾಂಡ ಗ್ರಂಥ 26ನೇ ಅಧ್ಯಾಯ 1ನೇ ವಚನದಲ್ಲಿ, ನೀವು ವಿಗ್ರಹಗಳನ್ನು ಮಾಡಿಸಿಕೊಳ್ಳಬಾರದು, ಕೆತ್ತಿದ ಪ್ರತಿಮೆಯನ್ನಾಗಲಿ ಕಲ್ಲು ಕಂಬವನ್ನಾಗಲಿ ನಿಲ್ಲಿಸಿಕೊಳ್ಳಬಾರದು, ಅಡ್ಡ ಬೀಳುವುದಕ್ಕಾಗಿ ವಿಚಿತ್ರವಾಗಿ ಕೆತ್ತಿದ ಕಲ್ಲುಗಳನ್ನು ನಿಮ್ಮ ದೇಶದಲ್ಲಿ ಇಡಬಾರದು, ನಾನೇ ಯೆಹೋವನೆಂಬ ನಿಮ್ಮ ದೇವರು. ಕೆಲವರು ಹೇಳ್ಬೋದು ಸಿಮೆಂಟಲ್ಲಿ ಮಾಡಿರೋದು, ಫೋಟೋದಲ್ಲಿ ಮಾಡಿರೋದು, POPಯಲ್ಲಿ ಮಾಡಿರೋದು, ಬೆಳ್ಳಿಯಲ್ಲಿ ಮಾಡಿರೋದು. ಪ್ರಿಯ ದೇವಜನವೇ, ಯಾವುದರಲ್ಲಿ ಮಾಡಿದರೆ ಏನು? ಮನುಷ್ಯನ ಕೈಯಿಂದ ಕೆತ್ತಿದ ರೂಪವನ್ನು ಕೊಟ್ಟ ಪ್ರತಿಯೊಂದು, ಅರ್ಥ ಆಗ್ತಾ ಇದೆಯಾ? ಮನುಷ್ಯನ ಕೈಯಿಂದ ಚಿತ್ರ ಬಿಡಿಸಿರುವುದಾಗಿರಬಹುದು, ಕೆತ್ತಿದ್ದಾಗಿರಬಹುದು, ರೂಪಿಸಿದ್ದಾಗಿರಬಹುದು, ಯಾವುದೇ ಮನುಷ್ಯನು ದೇವರನ್ನ ಮಾಡೋದಲ್ಲ, ದೇವರು ನಮ್ಮನ್ನ ಮಾಡುವುದು. ಅಂಗೀಕರಿಸಿಕೊಂಡಿಲ್ಲ ಅಂದರೆ ನಾನೇನು ಮಾಡೋಕ್ಕಾಗಲ್ಲ. ಆದರೆ ಹೇಳುವುದಂತೂ ನಮ್ಮ ಜವಾಬ್ದಾರಿ. ಅವುಗಳನ್ನು ನಿಮ್ಮ ಮನೆಗಳಲ್ಲಾಗಲಿ ಊರುಗಳಲ್ಲಾಗಲಿ ಎಲ್ಲಿ ಇಡಬಾರದು. ಪ್ರಜಾಪತಿ ಸೃಷ್ಟಿಕರ್ತನಾದ ದೇವರನ್ನು ನೀವು ಆರಾಧಿಸಿರಿ. ಸರ್ವ ಸ್ಥಳಗಳಲ್ಲಿಯೂ ಸರ್ವ ಪರಿಸ್ಥಿತಿಗಳಲ್ಲಿ ಇರುವಂಥ ದೇವರು ಆತನಾಗಿದ್ದಾನೆ. ಅನೇಕ ಧರ್ಮಗಳ ಸಾರವೂ ಅದೇ ಆಗಿದೆ. ಆದರೆ ಅನೇಕ ಜನರು ತಮ್ಮ ಸ್ವಲಾಭಕ್ಕಾಗಿ, ವ್ಯಾಪಾರಕ್ಕಾಗಿ, ತಮ್ಮ ಬಿಸ್ನೆಸ್ಗಾಗಿ ಈ ಥರದ ಟ್ಯಾಕ್ಟಿಕ್ಸನ್ನು ಅವರೇನು ಮಾಡ್ತಾ ಇದ್ದಾರೆ, ಉಪಯೋಗಿಸ್ತಾ ಇದ್ದಾರೆ. ಅದು ಅನೇಕರಿಗೆ ಗೊತ್ತಾಗ್ತಾ ಇಲ್ಲ. ದೇವರು ಸತ್ಯದೇವರಾದರೆ ನಿನ್ನ ಹಣ ಖರ್ಚು ಮಾಡಿ ನನ್ನನ್ನು ನಿನ್ನ ಆರಾಧನೆ ಮಾಡಬೇಕು ಅಂತ ಹೇಳೋದಿಲ್ಲ. ಆತನು ನಮ್ಮ ಕಷ್ಟವನ್ನು ನೋಡುತ್ತಾನೆ. ಸಾಲ ಮಾಡಿಯಾದರೂ ಹಬ್ಬ ಮಾಡು, ಸಾಲ ಮಾಡಿಯಾದರೂ ತುಪ್ಪ ತಿನ್ನು, ಸಾಲ ಮಾಡಿಯಾದರೂ ನನಗೆ ಅರ್ಚನೆ ಮಾಡು, ಇಲ್ಲವೇ ನನಗೆ ಕಾಣಿಕೆ ಕೊಡು ಅಂತ ದೇವರು ಹೇಳುವವನಲ್ಲ. ನಿನಗಿರುವಂಥದರಲ್ಲಿ ದೇವರು ಹೇಳುವಂಥ ಕ್ರಿಯೆಗಳನ್ನು ನೀವು ಮಾಡಬೇಕಂತ ದೇವರು ವಾಕ್ಯ ಹೇಳುತ್ತದೆ. ಪ್ರಿಯ ದೇವಜನವೇ, ಮಾತ್ರವಲ್ಲದೆ ರೋಮಾಪುರದವರಿಗೆ ಬರೆದ ಪತ್ರಿಕೆ 1ನೇ ಅಧ್ಯಾಯ 25ನೇ ವಚನ, ಅವರು ಸತ್ಯ ದೇವರನ್ನು ಬಿಟ್ಟು ಅಸತ್ಯವಾದದ್ದನ್ನು ಹಿಡಿದುಕೊಂಡು ಸೃಷ್ಟಿಕರ್ತನನ್ನು ಪೂಜಿಸದೆ ಸೃಷ್ಟಿ ವಸ್ತುಗಳನ್ನೇ ಪೂಜಿಸಿ ಸೇವಿಸುವವರಾದರು. ಸೃಷ್ಟಿಕರ್ತನೊಬ್ಬನೇ ನಿರಂತರ ಸ್ತುತಿ ಹೊಂದತಕ್ಕವನು. ಆಮೇನ್, ಆಮೇನ್, ಆಮೇನ್. ಸೃಷ್ಟಿಕರ್ತನೊಬ್ಬನೇ ನಿರಂತರವಾಗಿ ಸ್ತುತಿ ಹೊಂದತಕ್ಕವನು. ಅದಕ್ಕೆ ಪರ್ಯಾಯವಾಗಿ ಪಕ್ಕದಲ್ಲಿ Bible ಅನ್ನಿಟ್ಟು ನೀವು ಪೂಜೆ ಮಾಡಿದರು, ಅದರ ಪಕ್ಕದಲ್ಲಿ ಯೇಸುವಿನ ಚಿತ್ರ ಇಟ್ಟು ಪೂಜೆ ಮಾಡಿದರು, ಅದು ತಪ್ಪು. ಯಾಕೆಂದರೆ ಅದು ದೇವರ ಮಹಿಮೆಯನ್ನು ಬೇರೊಂದು ತೆಗೆದುಕೊಳ್ಬಿಡ್ತಾ ಇದೆ. ನಾನು ಯಾರ ಮನಸ್ಸನ್ನಾದರೂ ಗಾಯಪಡಿಸಿದರೆ ನನ್ನ ಮೇಲೆ ಕ್ಷಮೆ ಇರಲಿ, ಆದರೆ Bible ವಾಕ್ಯ ಮಾತ್ರ ಸತ್ಯ. ನಾನು ಹೇಳುತ್ತಿರುವುದು ಸತ್ಯ, ನಾನು ತಪ್ಪಾಗಿರಬಹುದು, ದೇವರ ವಾಕ್ಯ ಸರಿಯಾಗೇ ಇದೆ. ಇವತ್ತು ದೇವಜನವೇ, ನಿಮ್ಮಲ್ಲಿ ನನ್ನಲ್ಲಿ ಎಲ್ಲೋ ಒಂದು ಕಡೆ ನಾವೇನಾದರೂ ಸಂಪ್ರದಾಯ ಹೆಸರಿನಲ್ಲಿ, ಅಸಲಿ ಸಂಪ್ರದಾಯ ಬೇರೆ ಇದೆ, ಆದರೆ ಕೆಲವರು ಲಾಭಕ್ಕಾಗಿ ಇಟ್ಟುಕೊಂಡಿರುವ ಸಂಪ್ರದಾಯಗಳು, ಪದ್ಧತಿಗಳು ಇವೆಯಲ್ಲ, ಅವು ದೇವರ ವಾಕ್ಯಕ್ಕೆ ವಿರುದ್ಧವಾದವುಗಳು. ನಾವು ಅನ್ಯರ ಬಗ್ಗೆ ಮಾತಾಡ್ತಾ ಇಲ್ಲ, ಕ್ರೈಸ್ತರ ಬಗ್ಗೆ ಮಾತಾಡ್ತಾ ಇದ್ದೀವಿ. ಕ್ರೈಸ್ತರು ಕೂಡ ಇನ್ನೂ ಸ್ಪಷ್ಟವಾಗಿ ದೇವರ ಮಾರ್ಗವನ್ನು ಅನುಸರಿಸದೆ ಇಲ್ಲಿ ಹೇಳಿದ ಹಾಗೆ ಅನ್ಯರನ್ನು ನೋಡಿ ಹೇಗೆ ಇಸ್ರಾಯೇಲರು ಅವರಿಗೆ ದೇವರುಗಳಿದ್ದಾವೆ, ದೇವತೆಗಳಿದ್ದಾವೆ, ನಮಗೇನು ಇಲ್ಲವಲ್ಲ, ನಮಗೂ ಒಂದು ದೇವರು ಬೇಕು, ದೇವತೆ ಬೇಕು ಅಂತ ಹೇಳಿ ಬಸವನ ವಿಗ್ರಹವನ್ನು ಮಾಡಿಕೊಂಡರು. ಆ ರೀತಿಯಾಗಿ ನೀವು ನಾನು ಏನಾದರೂ ದೇವರಿಗೆ, ಸೃಷ್ಟಿಕರ್ತನಿಗೆ ಪರ್ಯಾಯವಾಗಿ ಏನಾದರೂ ಉಪಯೋಗಿಸ್ತಾ ಇದ್ದರೆ ಇವತ್ತು ಕರ್ತನಲ್ಲಿ ನಾವು ಕ್ಷಮೆ ಕೇಳೋಣ. ಅಪ್ಪ, ನಾನೇನಾದರೂ ನಿನಗೆ ಸಲ್ಲಬೇಕಾದದ್ದನ್ನು ಸಲ್ಲಿಸದೆ ಸೃಷ್ಟಿ ವಸ್ತುಗಳಿಗೂ ಲೋಕಕ್ಕೂ ನಾನು ಕೊಡುತ್ತಾ ಇದ್ದರೆ ದಯಮಾಡಿ ನನ್ನ ಮೇಲೆ ಕರುಣೆಯನ್ನು ತೋರಿಸು. ನಾನು ಅದನ್ನು ಬಿಟ್ಟು ಬಿಟ್ಟು ಸತ್ಯದೇವರು, ಸೃಷ್ಟಿಕರ್ತನು, ಸದಾ ಜೀವಿಸುವವನು ಆಗಿರುವಂಥ ನಿನ್ನನ್ನು ನಾನು ದೃಷ್ಟಿಸಿ ನಿನ್ನ ಕಡೆಗೆ ತಿರುಗಿಕೊಂಡು ನಡೆದು ಆರಾಧಿಸಿ ಸ್ತುತಿಸುವಂತೆ ನನಗೆ ಸಹಾಯ ಮಾಡು ಎಂದು ಪ್ರಾರ್ಥಿಸುತ್ತಿರುವ ಈ ನನ್ನ ಸಹೋದರಿಯನ್ನು ಸಹೋದರನನ್ನು ಅನುಗ್ರಹಿಸು. ಹೌದಪ್ಪ, ಅನೇಕರು ಇವರನ್ನು ಹೀಯಾಳಿಸುತ್ತಾರೆ, ಇಷ್ಟು ಕಾಯುತ್ತಿರುವೆಯಲ್ಲ, ಏನೂ ನಡೆದಿಲ್ವಾ, ನೋಡು ನಾನು ಅಲ್ಲಿ ಹೋಗಿ ಬಂದೆ, ಇದು ಮಾಡಿ ಬಂದೆ, ನನಗೆ ಎಷ್ಟು ಬೇಗ ವಾಸಿ ಆಯಿತು, ಎಷ್ಟು ಬೇಗ ಅದ್ಭುತ ನಡೆಯಿತು, ಎಷ್ಟು ಬೇಗ ನನಗೆ ಸಿಕ್ಕಿತು ಎಂದು ನಮ್ಮನ್ನು ಅವಮಾನಿಸುತ್ತಿರಬಹುದಪ್ಪ. ಪರಮ ತಂದೆಯಾದ ಪರಿಶುದ್ಧನಾದ ಕರ್ತನೇ, ಇವತ್ತು ನಾವು ಬೇಡುತ್ತೇವೆ, ಈ ವಾಕ್ಯವನ್ನು ನೋಡಿದವರಲ್ಲಿ ಒಬ್ಬರೂ ಕೂಡ ಆ ರೀತಿಯಾದ ಅವಮಾನಕ್ಕೆ ಒಳಗಾಗಬಾರದು. ಇನ್ನು ಹೆಚ್ಚಿನ ಕಾಲ ಕಾಯದೆ ಅವರಿಗೆ ಕೊಡಬೇಕಾದದ್ದನ್ನು ನೀವು ಕೊಡಿರಿ ಎಂದು ನಾನು ಬೇಡಿಕೊಳ್ಳುತ್ತಾ ಇದ್ದೇನೆ. ಗರ್ಭಫಲ ಆಗಿರ್ಬೋದು, ಜಾಬ್ ಆಗಿರ್ಬೋದು, ಅವರಿಗೆ ಜಯ ಆಗಿರ್ಬೋದು, ಅವರಿಗೆ ಬೇಕಾಗಿರುವ ಎಲ್ಲ ಬಿಡುಗಡೆ ಆಗಿರಬಹುದು, ಅವರ ಕುಟುಂಬದಲ್ಲಿ ಆಗಿರಬಹುದು, ವೈಯಕ್ತಿಕ ಜೀವಿತದಲ್ಲಾಗಿರಬಹುದು, ನಡೆಯಬೇಕಾದ ಪ್ರತಿಯೊಂದು ಕಾರ್ಯವನ್ನು ನಜರೇತಿನ ಯೇಸುವಿನ ನಾಮದಲ್ಲಿ ಸ್ಪರ್ಶಿಸು. ಅವರ ಆರೋಗ್ಯವನ್ನು ಆಶೀರ್ವದಿಸು, ಮಕ್ಕಳ ಭವಿಷ್ಯವನ್ನು ರೂಪಿಸು, ಅವರ ಬಿಸ್ನೆಸ್ಸನ್ನು, ಕೆಲಸ ಕಾರ್ಯಗಳನ್ನು, ಅವರ ವಿದ್ಯಾಭ್ಯಾಸವನ್ನು ಆಶೀರ್ವದಿಸು ಅಂತ ಬೇಡಿಕೊಳ್ಳುತ್ತಾ ಇದ್ದೀವಿ. ವಿರುದ್ಧವಾಗಿ ಎದ್ದಿರುವ ಶತ್ರುಗಳು, ಕೂಟವಾಗಿ ನಿಂತಿರುವ ಜನರು ಯೇಸುವಿನ ನಾಮದಲ್ಲಿ ಕರ್ತನೇ ಅನುಗ್ರಹಿಸಲ್ಪಡಲಿ ಎಂದು, ಅವರೆಲ್ಲರ ಕಾರ್ಯಗಳು ಲಯವಾಗಲಿ ಎಂದು ನಾವು ಪ್ರಾರ್ಥನೆ ಮಾಡುತ್ತಾ ಇದ್ದೇವೆ. ಯೇಸುವೇ, ನಿನಗೆ ಸ್ತೋತ್ರ. ನಾವು ಯಾವುದೇ ಆಗಲಿ ಈ ಲೋಕದಲ್ಲಿ ಅಪ್ಪ ನಿನ್ನನ್ನು ಪ್ರೀತಿಸದೆ, ದೇವರೇ ಬೇರೊಂದನ್ನು ಪ್ರೀತಿಸದ ಹಾಗೆ ಮೊದಲ ಸ್ಥಾನವನ್ನು ನಿನಗೆ ಕೊಟ್ಟು ನಿನ್ನ ಮೇಲೆ ವಿಶ್ವಾಸವಿಟ್ಟು ನಿನ್ನನ್ನೇ ಆರಾಧಿಸುವುದಕ್ಕೆ ನಮಗೆ ನೀವು ಸಹಾಯ ಮಾಡಿರಿ ಎಂದು ಪ್ರಾರ್ಥನೆ ಮಾಡುತ್ತೇವೆ. ಇದುವರೆಗೂ ನಾವು ತಪ್ಪಿ ನಡೆದಿದ್ದರೆ ನಮ್ಮ ಮೇಲೆ ಕ್ಷಮೆ ಇರಲಿ ಸ್ವಾಮಿ. ಇನ್ನು ಮುಂದೆಯೂ ಸರಿದಾರಿಯಲ್ಲಿ ನಡೆಯಲಿಕ್ಕೆ ಬೇಕಾದ ಶಕ್ತಿ, ಕೃಪೆಯನ್ನು ನೀವು ಅನುಗ್ರಹಿಸಿಕೊಡಿರಿ ಸ್ವಾಮಿ. ಈಗೋ ನಿಮ್ಮನ್ನು ನಂಬಿದಕ್ಕೆ ತಕ್ಕಂತೆ ಇದುವರೆಗೂ ಯಾರು ಅವಮಾನಿಸಿದರೋ ಅವರ ಮುಂದೆಯೇ ನಿನ್ನ ಆಶೀರ್ವಾದವನ್ನು ಅನುಭವ ಮಾಡಬೇಕು ಕರ್ತನೆ. ಯೇಸು ನಾಮದಲ್ಲಿ ಆ ರೀತಿಯಾಗಿ ಕರ್ತನೆ, ಯಾರಾದರೂ ಕಾದು ಕಾದು ಕರ್ತನೆ ಅವಮಾನಪಟ್ಟು ಇದುವರೆಗೂ ದುಃಖಪಟ್ಟು ವೇದನೆ ಪಟ್ಟು ಇರುವವರಾದರೆ ಯೇಸು ಕ್ರಿಸ್ತನ ಕೃಪೆಯು, ಶಕ್ತಿಯು, ಅದ್ಭುತವಾದ ಬಿಡುಗಡೆಯ ಕಾರ್ಯವು ಈವತ್ತೇ ಈಗಲೇ ಈ ಪ್ರಿಯ ದೇವಜನರೊಟ್ಟಿಗೆ ಮೂಲಕವಾಗಿ ನಡೆಯಲಿ ಎಂದು ಪ್ರಾರ್ಥನೆ ಮಾಡುತ್ತಾ ಇದ್ದೇವೆ. ಖಂಡಿತವಾಗಿ ನಮ್ಮ ಪ್ರಾರ್ಥನೆಯನ್ನು ನೀವು ಆಲಿಸಿದ್ದೀರಾ. ಅದ್ಭುತವಾದ ರೀತಿಯಲ್ಲಿ ನೀವು ನಮಗೆ ಸಹಾಯ ಮಾಡುತ್ತೀರೆಂದು ಒಬ್ಬೊಬ್ಬರ ಜೀವಿತದಲ್ಲಿ ಒಂದು ಅದ್ಭುತವಾದಂಥ ಬಿಡುಗಡೆಯ ಕಾರ್ಯ ಇವತ್ತೇ ನಡೆಯಬೇಕೆಂದು ಬೇಡಿಕೊಳ್ಳುತ್ತಾ ಇದ್ದೇವೆ. ಪ್ರಾರ್ಥನೆ ಕೇಳಿದ್ದಕ್ಕಾಗಿ ನಿನಗೆ ಕೋಟಿ ಕೋಟಿ ವಂದನೆಗಳು ಸ್ವಾಮಿ. ಸರ್ವಸ್ತುತಿ ಆರಾಧನೆ ನಿನಗೆ ಮಾತ್ರ ಸಲ್ಲಿಸುತ್ತಾ ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನ ಪ್ರೀತಿಯುಳ್ಳ ಜೀವವುಳ್ಳ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ ತಂದೆಯೇ, ಆಮೇನ್, ಆಮೇನ್. ನನ್ನ ಪ್ರಿಯ ದೇವಜನವೇ, ನಿಮ್ಮೆಲ್ಲರಿಗೂ ಶಲೋಮ್. ಕರ್ತನ ನಿಮ್ಮನ್ನು ಅನುಗ್ರಹಿಸಿರಿ. Praise the Lord Jesus.